ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚಂದನ. ನಮ್ಮ Hassan News ತಂಡದಿಂದ ಯಾವಾಗಲೂ ನಾವು ಸರ್ವಿಸ್ ಮೈಂಡೆಡ್ ಆಗಿ ಏನಾದರೂ ಮಾಡ್ತಾನೆ ಇರ್ತೀವಿ. ಇವತ್ತು ಕೂಡ ನಾನು ಸರ್ವಿಸ್ ಮೈಂಡೆಡ್ ಆಗಿರುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಈ ಜಾಗ ಏನು, ಇಲ್ಲಿ ಏನಿದೆ, ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ, ನಾನು ಇಲ್ಲಿ ಯಾರನ್ನ ಭೇಟಿ ಆಗ್ತೀನಿ, ಜೊತೆಗೆ ಇಲ್ಲಿ ಏನು ಇನ್ಫಾರ್ಮೇಷನ್ನ ಕೊಡ್ತೀನಿ ಅನ್ನೋದನ್ನ ನೀವು ಈ ವಿಡಿಯೋ ಮೂಲಕ ನೋಡಬಹುದು. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿರೋದು ಹಾಸನದ ಗೊರೂರ್ ರಸ್ತೆಯ ಹನುಮನ್ಪುರದಲ್ಲಿರೋ ಸಂತ ಮದರ್ ತೆರೇಸಾ ವೃದ್ಧಾಶ್ರಮಗೆ.
ನಾವು ಇಲ್ಲಿ ಒಂದು ಆಶ್ರಮ ನಡೆಸ್ತಾ ಇರೋದು ಸುಮಾರು ಎರಡು ವರ್ಷಗಳಿಂದ ನಡೆಸ್ತಾ ಇದ್ದೀವಿ. ಬಟ್ ಯಾರಿಗೂ ಗೊತ್ತಿಲ್ಲ ಅದು. ನಾವು ಎಲೆಮರೆ ಕಾಯಿಯಂತೆ ಒಂದು ಸೇವಾ ಮನೋಭಾವನೆಯಿಂದ ನಡೆಸ್ತಾ ಇದ್ದೀವಿ. ಬಟ್ ಏನಂತ ಅಂದರೆ, ಒಂದು ಆಶ್ರಮ ನಡೆಸಬೇಕು ಅಂದರೆ ಅದು ಗೊತ್ತಿರುತ್ತೆ ನಿಮಗೆ, ಎಷ್ಟು ಏನು ಏನೆಲ್ಲ ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡಬೇಕಾಗಂತ. ಆದರೂ ಒಂದು ಜನಗಳ ಒಂದು ಜನಗಳ ಮೇಲಿರುವಂಥ ಕನ್ಸರ್ನಿಂದ ನಾವು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ನಡೆಸ್ತಾ ಇರೋ ಉದ್ದೇಶ ಒಂದು ಧರ್ಮ, ಒಂದು ನಾವು ಕ್ರೈಸ್ತ, ನಾನೊಬ್ಬ ಕ್ರೈಸ್ತನಾಗಿದ್ದರೂ ಕೂಡ ಇಲ್ಲಿ ಯಾವುದೇ ಥರದ ಒಂದು ಮತ ಭೇದ ಭಾವ ಭಾಷೆ ಯಾವುದೇ ವ್ಯತ್ಯಾಸ ಇಲ್ಲದೆ ನಾವು ಸೇವೆಯನ್ನು ಕೊಡ್ತಾ ಇದ್ದೀವಿ. ಕ್ರೈಸ್ತ ಕೇವಲ ಮ ಕ್ರೈಸ್ತರು ಮಾತ್ರ ಅಲ್ಲ, ಬೇರೆ ಬೇರೆ ಧರ್ಮದವರು ಇದ್ದಾರೆ, ಬೇರೆ ಬೇರೆ ಭಾಷೆಯವರಿದ್ದಾರೆ. ಬಟ್ ಎಲ್ಲರಿಗೂ ನಾನು ಒಂದೇ ಥರದಲ್ಲಿ ಒಂದೇ ಇದರಲ್ಲಿ ಇದು ಒಂದು ಸೇವೆ ಮಾಡ್ತಾ ಇದ್ದೀವಿ.
ಮಕ್ಕಳೆಲ್ಲ ಕೈ ಕೊಟ್ಟು ಹೋದರು. ನನ್ನ ತಂಗಿ ನಮ್ಮ ಭಾವ ಒಂದು ಆರು ವರ್ಷ ಸಾಕಿದ್ರು. ನಮ್ಮ ಸ್ನೇಹಿತರ ಮಗ ಒಬ್ರು ಇಲ್ಲಿದ್ರು, ಅವ್ರ ಕಡೆಯಿಂದ ನಾನು ಇಲ್ಲಿಗೆ ಬಂದೆ.
ಇಲ್ಲಿ ನಿಮ್ಗೇನು ಸಮಸ್ಯೆ ಇಲ್ವಾ? ಚೆನ್ನಾಗಿ ನೋಡ್ಕೋತಾರಾ?
ಏನಿಲ್ಲ, ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಮನೆಗಿಂತ ಚೆನ್ನಾಗಿದೆ.
ಆರಾಮ್ ಆರಾಮ. ನಮಸ್ತೆ, ಏನು ಹೆಸರು ನಿಮ್ಮದು?
ನಮಸ್ತೆ. ನನ್ನ ಹೆಸರು ಜಸ್ಮಿತಾ.
ಜಸ್ಸಿ. ಯಾವ ಊರು ನಿಮ್ಮದು?
ಸಕಲೇಶಪುರ.
ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು ನೀವು?
ಒಂದು ವರ್ಷ ಆಯಿತು.
ನೀವು ನಿಮ್ಮ ಯಜಮಾನ್ರು ಇಲ್ಲೇ ಇದ್ದೀರಾ ಒಂದು ವರ್ಷದಿಂದ?
ಹೌದು.
ಎಲ್ಲ ಆರಾಮ ಇಲ್ಲಿ?
ಆರಾಮಾಗಿದ್ದೀನಿ.
ಇಲ್ಲಿ ಏನು ವಿಶೇಷತೆ, ಈ ಆಶ್ರಮದ ವಿಶೇಷತೆ ಏನಂತ ಅಂದರೆ, ಇಲ್ಲಿ ಒಂದು ಸರಿ ಬಂದವರು ಪುನಃ ಇಲ್ಲೇ ಇರಬೇಕು, ಇಲ್ಲೇ ಇರ್ಬ ಇದು ಜೀವನ ಸಾಗಿಸ್ಬೇಕು ಅಂತ ಏನಿಲ್ಲ. ಕುಟುಂಬಸ್ಥರು ಒಪ್ಪಿದ್ರೆ ಪುನಃ ಅವ್ರನ್ನ ಕರ್ಕೊಂಡೋಗೋ ಅವಕಾಶಗಳು ಕೂಡ ಇದೆ ಇದರಲ್ಲಿ ಒಂದು. ಎರಡನೇದು ಬ ಏನಂದರೆ, ಇದು ಆಶ್ರಮದ ಥರ ನಡೆಸ್ತಾ ಇಲ್ಲ, ನಾವು ಒಂದು ಮನೆ ಥರ ನಡೆಸ್ತಾ ಇದ್ದೀವಿ. ಇಲ್ಲಿ ಅಡುಗೆ ಮನೇಲಿ ಅವರೇ ಅಡುಗೆ ಮನೆ, ಕೆಲವರು ಅಡುಗೆ ಮನೇಲಿ ಕೂತ್ಕೊಂಡು ಊಟ ಮಾಡ್ತಾರೆ, ಕೆಲವರು ಹೊರಗಡೆ ಕೂತ್ಕೊಂಡು ಊಟ ಮಾಡ್ತಾರೆ, ಕೆಲವರು ಹಾಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ, ಗಾರ್ಡನಲ್ಲಿ ಊಟ ಮಾಡ್ತಾರೆ. ಈ ಥರ ಬೇರೆ ಬೇರೆ ಅನುಕೂಲಗಳು ಅವ್ರಿಗೆ ಇದೆ. ಯಾವುದೇ ಥರ ಇದು ಆಶ್ರಮ, ನಾನು ಅನಾಥ ಅನ್ನೋ ಪ್ರಜ್ಞೆ ಯಾವುದೇ ಕಾರಣಕ್ಕೂ ಬರಬಾರ್ದು ಅನ್ನೋ ಉದ್ದೇಶದಲ್ಲಿ ಈ ಒಂದು ಅನುಕೂಲಗಳನ್ನು ನಾವು ಮಾಡಿದ್ದೀವಿ. ಮತ್ತೆ ಹೊರಗಡೆ ಅವರು ಓಡಾಡಬೇಕು ಅಂತ ಅಂದ್ರೆ ನಮ್ಮ ವಾರ್ಡನ್ ಇದ್ದಾರೆ, ಅವ್ರು ಕರ್ಕೊಂಡೋಗಿ ಜಾತ್ರೆ ಆಗಿರ್ಬೋದು, ಮೊನ್ನೆ ಆಶ್ರಮ ಜಾತ್ರೆ ಆಗಿತ್ತು, ಅವ್ರಿಗೆಲ್ಲ ಕರ್ಕೊಂಡೋಗಿ ತೋರ್ಸೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಈ ರೀತಿ ಅವ್ರಿಗೆ ಒಂದು ನಾನು ಅನಾಥ ಪ್ರಜ್ಞೆ ಬರಬಾರ್ದು ಆ ಒಂದು ಉದ್ದೇಶದಲ್ಲಿ ಅವ್ರನ್ನ ನಾವು ನೋಡ್ಕೊಳ್ತಾ ಇದ್ದೀವಿ.
ಇಲ್ಲಿ ಏನು ಸಮಸ್ಯೆ ಇಲ್ಲ, ಎಲ್ಲ ಆರಾಮ ಅನ್ಸುತ್ತಾ?
ಏನು ಸಮಸ್ಯೆ ಇಲ್ಲ, ಎಲ್ಲ ನಮ್ಮ ನಮ್ಮ ಚಿಕ್ಕ ಮಕ್ಳಂಗೆ ನೋಡ್ತಾರೆ.
ಏನಾದರೂ ಹುಷಾರಿಲ್ಲ ಅಂದ್ರೆ ಎಲ್ಲ ಕರ್ಕೊಂಡು ಹೋಗ್ತಾರಾ?
ಎಲ್ಲ ಕರ್ಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿ ನೋಡಿ ನೋಡ್ಕೊ ಅಣ್ಣ ಅಣ್ಣ ಅಂತೂ ಅಣ್ಣ ಅಕ್ಕ ಅವರಿಬ್ರು ನಮ್ಮನ್ನು ಮಕ್ಕಳಂಗೆ ಇಟ್ಕೊಂಡಿದ್ದಾರೆ.
ಸುಮಾರು ಒಂದು ಆ, ಒಂದು ಹತ್ತು ಜನ ಇದ್ದಾರೆ ಈಗ ಸದ್ಯಕ್ಕೆ. ಇನ್ನು ಒಂದು ಐವತ್ತು ಜನಕ್ಕೆ ನಾವು ಅಕಾಮಿಡೇಷನ್ ಮಾಡಿ ವ್ಯವಸ್ಥೆಗಳು ಮಾಡಿ ಇಟ್ಟಿದ್ದೀವಿ. ಆ, ಅವರಿಗೆ ನಾವೆಲ್ಲ ಥರದ ಊಟ ಆಗಿರ್ಬೋದು, ಸ್ನಾನ ಆಗಿರ್ಬೋದು, ವಾರದ ಪ್ರತಿದಿನ ಬಿಸಿನೀರು ಸ್ನಾನ ಆಗಿರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ನಾವು ಇಲ್ಲಿ ಮಾಡಿಕೊಟ್ಟಿದ್ದೀವಿ. ಅವರಿಗೆ ಬೇರೆ ಯಾವುದೇ ಥರದ ಒಂದು ಔಷಧಿ ಆಗಿರ್ಬೋದು, ಪ್ರತಿ ಒಂದು ವಾರದಲ್ಲಿ ಎರಡು ಮೂರು ದಿನ ಬಂದು ನರ್ಸ್ ಒಬ್ಬರು ಚೆಕ್ ಮಾಡ್ತಾರೆ, ಬಿ ಪಿ, ಶುಗರ್ ಮತ್ತೊಂದು ಎಲ್ಲ ಕಾಯಿಲೆಗಳನ್ನ ಚೆಕ್ ಮಾಡ್ತಾರೆ. ತುಂಬ ದೊಡ್ಡ ಕಾಯಿಲೆಗಳು ಏನಾರು ಇತ್ತು ಅಂದ್ರೆ ನಾವು ಗೌರ್ಮೆಂಟ್ ಹಾಸ್ಪಿಟ್ಲನ್ನ ಆಶ್ರಯಿಸ್ಕೊಂಡಿದ್ದೀವಿ. ಇಲ್ಲಿಂದ ಸುಮಾರು ಒಂದು ಐದು ಆರು ಕಿಲೋಮೀಟರ್ ಆಗುತ್ತೆ. ಆದ್ರೂ ನಾವು ಅದನ್ನ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ
ಅಪ್ಪ ನಮಸ್ತೆ, ಏನು ಹೆಸರು ನಿಮ್ಮದು?
ಹ್ಞೂ ಹನುಮಂತೇಗೌಡ.
ಎಷ್ಟು ವರ್ಷ ಆಯ್ತು ನೀವು ಬಂದಿಲ್ಲಿಗೆ?
ನಾನು ಇಲ್ಲಿ ಬಂದು ಮೂರು ತಿಂಗಳು.
ಮೂರು ತಿಂಗಳಾಯ್ತಾ? ಆರಾಮ ಇಲ್ಲಿ ಏನು ಸಮಸ್ಯೆ ಇಲ್ವಾ ನಿಮ್ಗೆ?
ಆರಾಮ, ಏನು ಸಮಸ್ಯೆ ಇಲ್ಲ.
ಯಾವ ಊರು ನಿಮ್ಮದು?
ನಾನು ರಾಮನಾಥನ ಹತ್ರ ಒಂದು ಹಳ್ಳಿ ಗಂಗೂರಲ್ಲಿ.
ಗಂಗೂರು. ಏನು ಸಮಸ್ಯೆ ಆಗಿತ್ತು?
ಸಮಸ್ಯೆ, ನನ್ನ ಹೆಂಡತಿ ತೀರೋಗಿ ಹದಿನೆಂಟು ವರ್ಷ.
ಹ್ಞೂ ಹ್ಞೂ ಹ್ಞೂ
ಹೆಂಡತಿ ಇಲ್ಲ. ಮನೇಲಿ ಒಬ್ಬನೇ ಮಗ, ಕ್ಲೀನಾಗಿ ನೋಡ್ಕೊಳಕ್ಕೆ. ಅವ್ನ ಹೆಂಡತಿ ಮಾತು ಕೇಳ್ತಾನೆ. ಅವ್ನ ಹೆಂಡತಿ ಹಂಗೆ ಹೇಳ್ತಾರೆ, ಅಯ್ಯಪ್ಪ ದನ ಹೊಡ್ಕೊಂಡು ಹೋಗು ಅಂದ್ರೆ ಹೋಗ್ಬೇಕು, ಇಲ್ಲ ಕಸ ಬಾಚು ಅಂದ್ರೆ ಬಾಚು, ಇಲ್ಲ ಬೇಡ ಅಂದರೆ ಹೋಗ್ಲಿ ನಾನೇ ಹಾಕೊಂಡು ತಿನ್ನೋಣ ಅಂತಂದ್ರೆ ಇಟ್ಟಿರೋದು.
ಹ್ಞೂ ಹ್ಞೂ
ಆ ಥರ ಸಮಸ್ಯೆ ಆಗಿ ಬಂತು.
ಇಲ್ಲಿ ಊಟ ತಿಂಡಿಗೆ ಓಡಾಡಕ್ಕೆ ಆರೋಗ್ಯ ಆರೋಗ್ಯಕ್ಕೆ ಏನೋ ಸಮಸ್ಯೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಫ್ರೀ ಇದೆ, ಎಲ್ಲ ಇದೆ, ಆರೋಗ್ಯನೂ ಚೆನ್ನಾಗಿದೆ. ಏನಾರ ಹೆಚ್ಚು ಕಮ್ಮಿ ಆದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ.
ಆರಾಮಾಗಿದ್ದೀರಾ?
ಆರಾಮಾಗಿ.
ನಮಸ್ತೆ, ರವಿಶಂಕರ್ ಪ್ರಸಾದ್ ಅಂತ, ರವೀಶ್ ಅಂತ ಕರೀತಾರೆ.
ಏನು ಹೆಸರು ನಿಮ್ಮದು? ಸರ್, ಎಷ್ಟು ವಯಸ್ಸು ನಿಮಗೆ?
Thirty two years. ನನಗೆ ಏವಿಯನ್ ನೆಕ್ರೋಸಿಸ್ ಅಂತ ಎರಡು ಬೋನ್ ಜಾಯಿಂಟಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗದೆ ಎರಡು ಬೋನ್ ಡೆತ್ ಆಗಿತ್ತು. ಅಪ್ಪ ಅಮ್ಮ ತೀರೋದ್ರು, ಅಣ್ಣ ಅತ್ತಿಗೆ ಅಷ್ಟು ನೋಡ್ಕೋತಾ ಇರಲಿಲ್ಲ. ಅವರಿಗಿಂತ ಬಿ ಎಸ್ ಸಿ ನರ್ಸಿಂಗ್ ಆಗಿರೋದು ಮಣಿಪಾಲ್ ಯೂನಿವರ್ಸಿಟಿಲಿ. ಚಿಕ್ಕಮಗಳೂರು ಹೋಲಿ ಕ್ರಾಸಲ್ಲಿ ನನ್ನ ಡ್ಯೂಟಿ ಆಗಿತ್ತು. ಎಲ್ಲರೂ ತೀರ್ಕೊಂಡ್ಮೇಲೆ ಅಣ್ಣಂಗೆ ಹೆಲ್ಪ್ ಮಾಡೋಣ ಅಂತ ಹೋದೆ. ಅಷ್ಟೊತ್ತಿಗೆ ಅವ್ರ ಮದುವೆ ಎಲ್ಲ ಆಯಿತು. ಆದಮೇಲೆ ನನಗೂ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅವನು ಅದು ಇದು ಅಂತೇಳಿ ಇದು ಮಾಡಿ ದುಡ್ಡೆಲ್ಲ ಅನಾವಶ್ಯಕ ಖರ್ಚು ಮಾಡಿ ತುಂಬ ಸಾಲ ಮಾಡ್ಕೊಂಡು ಅವ್ರ ಹಿಂಸೆ ತಡಿನಾರ್ದಲ್ಲಿ ನಾನು ಹೊರಗಡೆ ಬಂದೆ. ಕರೋನಾ ಟೈಮಲ್ಲಿ ಅಲ್ಲಿ ಇಲ್ಲೆಲ್ಲ ತುಂಬ ಅಸ್ತವ್ಯಸ್ತ ಆಗಿತ್ತು ನನ್ನ ಜೀವನ. ಅವಾಗ ಯಾರೋ ತಂದು ಆಶ್ರಮಕ್ಕೆ ಸೇರಿಸಿದ ಮೇಲೆ ಇಲ್ಲಿಗೆ ಬಂದಮೇಲೆ ಆಪ್ರೇಷನ್ ಎಲ್ಲ ಆಗಿ ಈಗ ಓಡಾಡ್ಕೊಂಡಿದ್ದೀನಿ.
ಅಂದರೆ ಇಲ್ಲಿಗೆ ಬರೋಕ್ಕೂ ಮುಂಚೆ ಓಡಾಡೋಕ್ಕಾಗ್ತಾ ಇರಲಿಲ್ಲ?
ಆಗ್ತಾ ಇರಲಿಲ್ಲ, ವಾಕರ್ ಇಟ್ಕೊಂಡು ಓಡಾಡ್ತಾ ಇದ್ದೆ. ತುಂಬ ಇಲ್ಲಿಂದ ಅಷ್ಟು ದೂರ ಹೋಗಬೇಕು ಅಂದರೆ ನನ್ನ ಕೈಯಲ್ಲಿ ತುಂಬ ಸುಸ್ತಾಗ್ತಾ ಇತ್ತು. ತುಂಬ ಊಟ ಮಾಡಿದ್ರೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ, ಮಲಗಿದ್ರೆ ನಿದ್ದೆ ಬರ್ತಾ ಇರಲಿಲ್ಲ. ತುಂಬ ಇಂಜೆಕ್ಷನ್ನು ಮಾತ್ರೆಗಳೆಲ್ಲ ತೊಗೊತಾ ಇದ್ದೆ ನೋವು ತಡಿಲಾರ್ದೆ. ಇವಾಗ ಯಾವುದೇ ರೀತಿ ಇದಿಲ್ಲ. ಆಪ್ರೇಷನ್ ಆದಮೇಲೆ ಬಂದು ಈಗ ಇಲ್ಲಿಗೆ ಒಂದೂವರೆ ವರ್ಷ ಆಯಿತು ನಾನು ಬೇಗರಿ.
ಎಷ್ಟು ವರ್ಷ ಆಯ್ತು? ಬೇಗ ರಿಕವರಿ ಆಗಿದ್ದೀರಾ?
ಮೇಡಮ್, ಇವಾಗ ಒಂದು ಆಶ್ರಮವನ್ನು ನಡೆಸೋದು ಎಷ್ಟು ಕಷ್ಟ ಆಗಿದೆ ಅಂತ ನಿಮಗೂ ಕೂಡ ಗೊತ್ತಿದೆ. ತುಂಬ ಕಡೆ ತುಂಬ ಬೇರೆ ಬೇರೆ ಕಡೆ ಆಶ್ರಮಗಳನ್ನ ನಡೆಸ್ತಾ ಇದ್ದಾರೆ. ಸುಮಾರು ನನಗೆ ಕಡಿಮೆ ಅಂದ್ರೆ ತಿಂಗಳಿಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅದನ್ನು ನಾನು ಒಬ್ಬ ಒಂದೇ ಕುಟುಂಬದಿಂದ ಬರ್ಸೋಕ್ಕೆ ತುಂಬ ಕಷ್ಟ ಸಾಧ್ಯ. ಆದ್ದರಿಂದ ದಾನಿಗಳು ಬೇರೆ ಬೇರೆ ವಿಷಯ ಇದು ದಾನಿಗಳು ಬಂದು ಮುಂದೆ ಬರ್ಬೋದು. ಈಗ ಸಹಾಯ ಮಾಡಲಿಕ್ಕೆ ಫೈನಾನ್ಷಿಯಲ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಸ್ತುಗಳನ್ನ ಕೊಡೋದಾಗಿರ್ಬೋದು, ಅಥವಾ ಈ ಆಶ್ರಮಕ್ಕೆ ಒಳಗಡೆ ಯಾವ್ದಾದ್ರು ಬೇಕಾದ ವಸ್ತುಗಳನ್ನ ಕೊಡೋದಾಗಿರ್ಬೋದು. ಇದರಿಂದ ನಾವು ಆ, ಒಂದು ನಡ್ಸೋಕ್ಕೆ ಸುಲಭ ಆಗುತ್ತೆ. ಇನ್ನೂ ಕೂಡ ತುಂಬ ಮುಂದಿನ ದಿನಗಳಲ್ಲಿ ತುಂಬ ಜನಸಂಖ್ಯೆ ಜಾಸ್ತಿ ಆಗೋ ಸಾಧ್ಯತೆಗಳಿದೆ. ಅದರಿಂದ ದಾನಿಗಳು ದಯವಿಟ್ಟು ಇದಕ್ಕೆ ಒಂದು ಗಮನ ಹರಿಸಿ ಅವರವರ ಸಹಾಯ ಮಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ನೋಡಿದ್ರಲ್ಲ, ಈ ವಿಷಯ ತಿಳಿಸೋಕೆ ನಾನು ಇವತ್ತು ಬಂದಿದ್ದು. ಬಹುಶಃ ಒಂದು ವೃದ್ಧಾಶ್ರಮನ ನಡೆಸೋದು ಎಷ್ಟು ಕಷ್ಟ ಅಂತ ನಿಮಗೆಲ್ಲ ಅರ್ಥ ಆಗಿರುತ್ತೆ. ತುಂಬ ಜನಕ್ಕೆ ತಾವು ಊಟ ಮಾಡೋ ಊಟದಲ್ಲಿ ಒಂದು ತುತ್ತು ಅನ್ನನ ಬೇರೆಯವ್ರಿಗೂ ಕೊಡಬೇಕು ಅನ್ನೋ ಆಸೆ ಇರುತ್ತೆ. ಅಂಥವ್ರಿಗೋಸ್ಕರ ನಾವು ಡಿಸ್ಕ್ರಿಪ್ಷನಲ್ಲಿ ಈ ವೃದ್ಧಾಶ್ರಮದ ಬ್ಯಾಂಕ್ ಡೀಟೇಲ್ಸನ್ನು ಹಾಕಿದ್ದೀವಿ. ಒಂದು ತುತ್ತು ಕೊಡೋರು ಕೂಡ ಸಹಾಯ ಮಾಡಬಹುದು. ಬಹುಶಃ ನಾವೆಲ್ಲ ಸಹಾಯ ಮಾಡ್ಬೋದು ಅಂತ ಅನ್ಸುತ್ತೆ. ನಮಗಾಗಿ ಆ ಮನಸ್ಸುಗಳು ಕಾಯ್ತಾ ಇವೆ. ಮತ್ತೆ ಇಂತಹದ್ದೇ ವಿಡಿಯೋ ಒಟ್ಟಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ, ನೋಡ್ತಾ ಇರಿ Hassan News.